Hi friends, welcome back to my channel. ಸ್ನೇಹಿತರೆ, ಉಳಿದಿರುವಂತಹ ಸೋಪ್ ಮೇಲೆ ಕೋಲ್ಗೇಟ್ ಪೇಸ್ಟನ್ನು ಹಾಕಿಬಿಟ್ಟು ಮ್ಯಾಜಿಕ್ ನೋಡಿದ್ದೀರಾ? ಇಲ್ಲ ಅಲ್ವಾ? ಹಾಗಿದ್ರೆ ಬನ್ನಿ ಇವತ್ತು ನಾವು ಮ್ಯಾಜಿಕ್ ನೋಡೋಣ. ಬಾತ್ರೂಮ್ನಲ್ಲಿ ಚೂರುಪಾಡು ಸೋಪಿನ ಪೀಸಸ್ಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದಿರುತ್ತೆ. ಕೆಲವೊಂದು ಸಾರಿ ಅದನ್ನು ನಾವು ಬಿಸಾಡ್ತೇವೆ. ಅಂತಹ ಪೀಸಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಇಟ್ಕೊಳ್ಬೋದು. ಸೊ ಬೇಕಾದ ಟೈಮಿಗೆ ನೀವು ಯೂಸ್ ಮಾಡ್ಬೋದು. ಇಂತಹ ಪೀಸಸ್ಗಳನ್ನು ನಾವಿವತ್ತು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಸೊ ಈ ಪೀಸಸ್ಗಳನ್ನು ಚೆನ್ನಾಗಿ ನಾವು ಗ್ರೇಟ್ ಮಾಡಬೇಕಾಗತ್ತೆ ಅಥವಾ ತುರ್ಕೊಳ್ಬೇಕಾಗತ್ತೆ. ನೋಡಿ, ತುರಿದಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದರಲ್ಲಿ ನಾವು ಕೋಲ್ಗೇಟನ್ನು ಹಾಕಬೇಕಾಗತ್ತೆ. ಸೊ ಅರ್ಧಂಬರ್ಧ ಯೂಸ್ ಆಗಿರುವಂತಹ ಕೋಲ್ಗೇಟ್ ಪ್ಯಾಕೆಟ್ಗಳನ್ನು ಚೆನ್ನಾಗಿ ಎಸಗಿಬಿಟ್ಟು ಅದರಲ್ಲಿರುವಂಥ ಕೋಲ್ಗೇಟೆಲ್ಲ ಈ ಸೋಪಿನ ಪುಡಿಗೆ ಹಾಕ್ಕೊಳ್ಳಿ. 1 ಚಮಚದಷ್ಟು ಹಾಕ್ಕೊಂಡಿದ್ದೀನಿ ನಾನು ಪೇಸ್ಟನ್ನು. ಆಮೇಲೆ ಇದಕ್ಕೆ 2 ಚಮಚದಷ್ಟು ಅಡುಗೆ ಸೋಡಾನ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಹೋಟೆಲ್ನಿಂದ ಫುಡ್ ತಂದಾಗ ನಮ್ಗೆ ಈ ರೀತಿಯ ಕಂಟೈನರ್ ಸಿಗುತ್ತಲ್ವ, ಅದನ್ನು ಎಸಿಬೇಡಿ. ಸೊ ಇದನ್ನು ನೀವು ಚೆನ್ನಾಗಿ ಬಿಡಿಸ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಚಿಕ್ಕ ಪೀಸಸಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟು ಈ ಸೋಪಿನ ಮಿಶ್ರಣ ನಾವೇನು ತಯಾರಿಸಿರ್ತೀವಲ್ವ, ಚೆನ್ನಾಗಿ ಕೈಯಿಂದಲೇ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಉಂಡೆ ಕಟ್ಟಲಿಕ್ಕೆ ಹಾಕಬೇಕಪ್ಪ ಅಂಥ ಕನ್ಸಿಸ್ಟೆನ್ಸಿ ಬಂದಿರಬೇಕು. ಇದೇನು ತಿನ್ನಲಿಕ್ಕೆ ಉಂಡೆ ಕಟ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಇಲ್ಲ ಇಲ್ಲ, ಮುಂದೆ ನೋಡಿ ಗೊತ್ತಾಗತ್ತೆ. ಆಮೇಲೆ ಏನು ಮಾಡಬೇಕಂದ್ರೆ ಈ ಉಂಡೆಗಳನ್ನು ಈ ಫಾಯಿಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಸುತ್ಕೋಬೇಕಾಗತ್ತೆ. ನಿಮಗೆ ನಿಮ್ಮ ಹತ್ರ ಅಲ್ಯೂಮಿನಿಯಂ ಫಾಯಿಲ್ ಇದ್ದರೆ ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಸೊ ಈ ಫುಡ್ ಕಂಟೈನರ್ಗಳನ್ನೇ ನಾನು ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗೆ ಬೇಗ ಹರಿದೋಗಲ್ಲ, ಅದಕ್ಕಾಗಿ ಇದನ್ನು ಬಳಸಿದ್ದೀನಿ. ನೀವು ಇದನ್ನು ಬಳಸ್ಕೊಂಡ್ರೆ ಒಳ್ಳೆಯದು. ಎಲ್ಲ ಬಾಲ್ಸ್ಗಳನ್ನು ಇದೇ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಪೋಕ್ನಿಂದ ಇದಕ್ಕೆ ನಾವು ಹೋಲ್ ಮಾಡಬೇಕಾಗತ್ತೆ. 2-3 ಕಡೆ ಚೆನ್ನಾಗಿ ಈ ರೀತಿಯಾಗಿ ಹೋಲ್ ಮಾಡ್ಕೊಳ್ಳಿ. ಎಲ್ಲ ಬಾಲ್ಸ್ಗಳನ್ನು ಇದೇ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಫುಡ್ಡನ್ನು ತಂದಾಗ ಅಥವಾ ಬೋರೆ ಹಣ್ಣನ್ನು ತಂದಾಗ ಈ ರೀತಿಯ ಮೆಶ್ ನಮಗೆ ಸಿಗುತ್ತೆ ಅಲ್ವಾ, ಆ ಮೆಶ್ಶಲ್ಲಿ ಈ ಬಾಲನ್ನು ಹಾಕಿಬಿಟ್ಟು ಟೈಟಾಗಿ ಕಟ್ಕೊಳ್ಳಿ. ಇದನ್ನೇನು ಮಾಡಬೇಕು ಅಂದರೆ ಟಾಯ್ಲೆಟ್ನಲ್ಲಿ ನೀವು ಹ್ಯಾಂಗ್ ಮಾಡ್ಬೋದು ಅಥವಾ ಚೆನ್ನಾಗಿ ಗಟ್ಟಿಯಾಗಿ ಕಟ್ಕೋಬೋದು, ಅಥವಾ ನೀವು ಹಿಂದ್ಗಡೆಯಿಂದ ಇದನ್ನು ಟೈಟಾಗಿ ಸೆಕ್ಯೂರ್ ಮಾಡ್ಕೊಳ್ಬೋದು, ಸಿಕ್ಸ್ಕೋಬೋದು. ನೋಡಿ ಈ ರೀತಿಯಾಗಿ. ಇದನ್ನು ಯಾಕೆ ಸಿಕ್ಸ್ಕೊಳ್ಳೋದು ಅಂದರೆ ಪ್ರತಿ ಸಾರಿ ನೀವು ಟಾಯ್ಲೆಟ್ ಯೂಸ್ ಮಾಡಿದಾಗ, ಫ್ಲಶ್ ಮಾಡಿದಾಗ ಇದರಿಂದ ಟಾಯ್ಲೆಟಿಂದ ಒಳ್ಳೆಯ ಸ್ಮೆಲ್ ಬರುವುದರ ಜೊತೆಗೆ ಟಾಯ್ಲೆಟು ಯಾವಾಗಲೂ ಕ್ಲೀನಾಗೇ ಇರುತ್ತೆ, ಹಾಗೆ ತುಂಬ ರಾಡಿ ಆಗಲ್ಲ. ಮತ್ತು ಪದೇ ಪದೇ ನೀವು ಫ್ಲಶ್ ಮಾಡಿದಾಗ ಸ್ವಲ್ಪ ಸ್ವಲ್ಪ ಈ ಸೋಪಿನ ಪುಡಿಯು ಈ ನೀರಿನೊಂದಿಗೆ ಸೇರಿಬಿಟ್ಟು ಅಲ್ಲಲ್ಲೇ ಟಾಯ್ಲೆಟು ಚೆನ್ನಾಗಿ ತನ್ನಿಂದ ತಾನೇ ಕ್ಲೀನ್ ಆಗ್ತಾ ಇರುತ್ತೆ, ಹಾಗೆ ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಈ ಬಾಲ್ಸ್ಗಳನ್ನು ಇನ್ನೊಂದು ರೀತಿಯಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಟಾಯ್ಲೆಟ್ ಸೀಟಿನ ಹಿಂದ್ಗಡೆ ನೀರು ತುಂಬಲಿಕ್ಕಂತ ಒಂದು ಬಕೆಟು ಅಥವಾ ಟಬ್ ಥರ ಇರುತ್ತೆ, ಹಿಂದ್ಗಡೆ ನೀರು ತುಂಬತ್ತೆ ಅಲ್ವಾ, ಅದರೊಳಗಡೆ ನೀವು ಒಂದು ಬೌಲನ್ನು ಹಾಕಿಟ್ಟರೆ ಪ್ರತಿ ಸಾರಿ ಫ್ಲೆಶ್ ಮಾಡಿದಾಗಲೂ ಸಹ ಚೂರು ಚೂರು ಈ ಸೋಪಿನ ಮಿಶ್ರಣ ಟಾಯ್ಲೆಟ್ಗೆ ಸೇರಿಬಿಟ್ಟು ಒಳ್ಳೆ ಸ್ಮೆಲ್ ಬರುತ್ತೆ ಹಾಗೂ ಟಾಯ್ಲೆಟ್ ಯಾವಾಗಲೂ ಕ್ಲೀನಾಗೇ ಇರುತ್ತೆ. ತುಂಬಾ ಯೂಸ್ಫುಲ್ ಆಗಿರುವಂತಹ ಟಿಪ್ ಇದು. ಖಂಡಿತವಾಗ್ಲೂ ನೀವು ಇದನ್ನು ಫಾಲೋ ಮಾಡ್ಬೋದು. ನಾವಿಲ್ಲಿ ಯೂಸ್ ಮಾಡಿರುವಂಥ ಎಲ್ಲ ವಸ್ತುಗಳು ಕಸಕ್ಕೆಸೆಯೋದು, ಕಸಕ್ಕೆಸೆಯುವಂಥ ವಸ್ತುಗಳನ್ನು ಕೂಡ ನಾವು ಯಾವ ರೀತಿಯಾಗಿ ಕ್ಲೀನಿಂಗಲ್ಲಿ ರಿಯೂಸ್ ಮಾಡ್ಕೊಳ್ಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನುವರೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು 4 ಜನರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಲೈಕ್ ಕೊಟ್ಟು ಹೋಗೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.